ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣದ ಬಗ್ಗೆ ಮಾಹಿತಿನ ತಿಳಿಸಿಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನೀವು ನೋಡಿರ್ಬೋದು, ಖುದ್ದಾಗಿ ಸಚಿವರೇ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮಗೆ ಮಾಹಿತಿ ಏನು ಒಂದು ನ್ಯೂಸ್ ಚಾನಲ್ಗಳಲ್ಲಿ ಮಾಹಿತಿ ನೀಡಿ ನೀಡಿರುವಂಥ ಮಾಹಿತಿನೇ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ಸಚಿವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಡಿ ಬಿ ಟಿಗೆ ಪುಷ್ ಮಾಡಿದೆ, ಏನು ಕ್ರೆಡಿಟ್ ಆಗುವುದು ಒಂದೇ ಬಾಕಿ ಅಂತ ಒಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆ ಕೇವಲ ಎಸ್ ಸಿ ಎಸ್ ಟಿ ಜನರಿಗೆ ಮಾತ್ರ ನಾವು ಹಣ ಈಗಾಗಲೇ ಕ್ರೆಡಿಟ್ ಮಾಡಿದ್ದೇವೆ, ಕ್ರೆಡಿಟ್ ಆಗಿದೆ, ಇನ್ನು ಉಳಿದಂಥ ಏನು ಜನರಿಗೆ, ಉಳಿದಂಥ ಫಲಾನುಭವಿಗಳಿಗೆ ಈಗ ಡಿ ಬಿ ಟಿಗೆ ಪುಷ್ ಮಾಡಿದ್ದೇವೆ, ಕ್ರೆಡಿಟ್ ಆಗೋದು ಒಂದೇ ಬಾಕಿ ಇದೆ ಅಂತ ಸ ಖುದ್ದಾಗಿ ಸಚಿವರೇ ಹೇಳ್ತಾ ಇದ್ದಾರೆ. ಹಾಗಾದರೆ ಅವರ ಒಂದು ಹೇಳಿಕೆನ ಕೇಳಿ ನಾನು ಕೂಡ ಒಂದು ಹತ್ತು ಜನರ ಸ್ಟೇಟಸ್ನ ಚೆಕ್ ಮಾಡಿದ್ದೀನಿ. ಯಾವುದೇ ಒಂದು ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಹಣ ಬಂದಿಲ್ಲ. ಹಾಗಾದರೆ ಯಾರಿಗೆ ಎಲ್ಲಿ ಯಾವ ಜಿಲ್ಲೆಯವರಿಗೆ ಬಂದಿದೆ ಅಂತಲೂ ಗೊತ್ತಿಲ್ಲ. ಎಸ್ ಸಿ ಎಸ್ ಟಿ ಜನರಿಗೆ ಮಾತ್ರ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಆ ಒಂದು ಹತ್ತು ಅಕೌಂಟ್ನಲ್ಲಿ ಒಬ್ರಿಗೂ ಕೂಡ ಕ್ರೆಡಿಟ್ ಆಗಿಲ್ಲ. ಹಾಗಾದರೆ ಇಲ್ಲಿ ಯಾವ ರೀತಿ ಹಣ ಹಾಕಿದಾರೋ ಗೊತ್ತಿಲ್ಲ. ಇದು ಸತ್ಯನಾ ಅಥವಾ ಸುಳ್ಳು ಅನ್ನೋದು ಕೂಡ ನಮಗೂ ಗೊತ್ತಾಗ್ತಾ ಇಲ್ಲ. ಎಸ್ ಸಿ ಎಸ್ ಟಿ ಜನರಿಗೆ ಹಾಕಿದ್ದೀವಿ ಅಂತಾರೆ. ಎಸ್ ಸಿ ಎಸ್ ಟಿ ಜನರದೇ ನಾನು ಒಂದು ಸ್ಟೇಟಸ್ನ ನೋಡಿದ್ದೀನಿ, ಬ್ಯಾಂಕ್ ಖಾತೆ ಕೂಡ ಚೆಕ್ ಮಾಡಿದ್ದೀನಿ. ಅದು ಯಾವುದೇ ಒಂದು ಹಣ ಕ್ರೆಡಿಟ್ ಆಗಿಲ್ಲ. ಇಲ್ಲಿ ದಯವಿಟ್ಟು ವಿಡಿಯೋ ನೋಡುತ್ತಿರುವಂಥವ್ರು ಯಾರಾದರೂ ಎಸ್ ಟಿ ಮತ್ತು ಎಸ್ ಸಿ ಎಸ್ ಟಿದವರು ಆಗಿದ್ದರೆ ನಿಮಗೂ ಏನಾದರೂ ಹಣ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಬೇರೆದವ್ರಿಗೆ ಯಾರಿಗಾದರೂ ಕ್ರೆಡಿಟ್ ಆಗಿದ್ದರೆ, ಒಂದು ಯಾವುದೇ ಒಂದು ಕೆಟಗರಿ ಅವರಿಗೆ ಕ್ರೆಡಿಟ್ ಆಗಿದ್ದಾರೆ ನಮಗೆ ಮಾಹಿತಿ ತಿಳಿಸಿ ಕಮೆಂಟ್ ಮುಖಾಂತರ. ಯಾವ ಕೆಟಗರಿ ಕೆಟಗರಿ ಅವರಿಗೆ ಜಮಾ ಆಗಿದೆ ಮತ್ತು ಎಸ್ ಸಿ ಎಸ್ ಟಿದವ್ರಿಗೆ ಯಾರಿಗಾದರೂ ಜಮಾ ಆಗಿದೆ ಅಥವಾ ಇಲ್ಲ ಅನ್ನೋದು ನೀವು ಸ್ಪಷ್ಟವಾಗಿ ತಿಳಿಸಿ. ಯಾಕಂತಂದರೆ ವಿಡಿಯೋ ನೋಡುತ್ತಿರುವಂಥವ್ರಿಗೆ ಅವ್ರಿಗೂ ಕೂಡ ಗೊತ್ತಾಗಬೇಕಲ್ಲ. ಅದಕ್ಕಾಗಿ ನಿಮ್ಮ ಒಂದು ನಾನು ಹೇಳುವರು ಹೇಳು ಹೇಳುವಂಥದ್ದು ಸುಳ್ಳು ಅಥವಾ ನಿಜ ಇದೆ ಅಂತ ಇಲ್ಲಿ ವಿಡಿಯೋದ ಮೂಲಕ ಗೊತ್ತಾಗಲಿ. ಇಲ್ಲಿ ಅದಕ್ಕೋಸ್ಕರ ತುಂಬ ಜನರು ಸುಮ್ಮನೆ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣ ಬಂತು, ಹನ್ನೆರಡನೇ ಕಂತಿನ ಹಣ ಬಂತು ಅಂತ ಕಂಪ್ಯೂ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಯಾವುದೇ ಒಂದು ಗೃಹಲಕ್ಷ್ಮಿ ಹಣವನ್ನು ಕ್ರೆಡಿಟ್ ಆಗಿಲ್ಲ. ಹಾಗಾಗಿ ಇಲ್ಲಿ ಸುಮ್ಮನೆ ಒಂದು ಟೈಮ್ ವ್ಯರ್ಥ ಆಗ್ತಾ ಇದೆ. ನೋಡಿ ನೋಡಿ ಯಾವುದೇ ಒಂದು ಹಣ ಕ್ರೆಡಿಟ್ ಆಗಿಲ್ಲ ಸ್ನೇಹಿತರೆ. ಇಲ್ಲಿ ನೀವು ಏನು ಮಾಡ್ಬೇಕಂತಂದ್ರೆ, ಇಲ್ಲಿ ಖುದ್ದಾಗಿ ನೀವು ಬ್ಯಾಂಕಿಗೆ ಕೂಡ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ, ಯಾವುದೇ ಒಂದು ಹಣ ಕ್ರೆಡಿಟ್ ಆಗಿಲ್ಲ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳುವಂಥ ಮಾಹಿತಿ ಪ್ರಕಾರ ಎಸ್ ಸಿ ಎಸ್ ಟಿ ಜನರಿಗೆ ಈಗ ಆಲ್ರೆಡಿ ಕ್ರೆಡಿಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ನನ್ನ ಪ್ರಕಾರ ಯಾವುದೇ ಒಂದು ಹಣ ಕ್ರೆಡಿಟ್ ಆಗಿಲ್ಲ ಸ್ನೇಹಿತರೆ. ಇನ್ನು ಬಹುಶಃ ನನಗನ್ನು ಅನಿಸೋ ಮಟ್ಟಿಗೆ ಬಹುಶಃ ಡಿ ಬಿ ಟಿಗೆ ಏನು ಕಳಿಸಿದ್ದಾರೆ, ಡಿ ಬಿ ಟಿ ಪುಷ್ ಮಾಡಿದ್ದಾರೆ, ಅದು ಇನ್ನೂ ಬಾಕಿ ಇರ್ಬೋದು, ಆದರೆ ಕ್ರೆಡಿಟ್ ಆಗಿಲ್ಲ ಯಾರಿಗೂ ಕೂಡ. ಇನ್ನು ಎಲ್ರಿಗೂ ಕೂಡ ಹಾಕ್ ಹಾಕಿದ್ದೀವಿ ಅಂತಲೂ ಹೇಳ್ತಾ ಇದ್ದಾರೆ. ಯಾವುದು ಅನ್ನೋದು ನಮಗೂ ಕೂಡ ಒಂದು ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ಯಾರಿಗಾದರೂ ಹಣ ಬಂದಿತ್ತು ಅಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನೊಂದು ಗೃಹಲಕ್ಷ್ಮಿಯರಿಗೆ ಮತ್ತು ಒಂದು ರೇಷನ್ ಕಾರ್ಡ್ ಇರುವಂಥವ್ರಿಗೆ ಒಬ್ಬರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು, ಇನ್ನೊಬ್ಬರಿಗೆ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬ್ಯಾಡ್ ನ್ಯೂಸ್ ಅಂತಂದರೆ ಅವ್ರಿಗೆ ಏನು ತೊಂದರೆ ಆಗೋದಿಲ್ಲ. ಬ್ಯಾಡ್ ನ್ಯೂಸ್ ಅಂತಂದರೆ ಅವರು ಮಾಡಿರುವಂಥ ತಪ್ಪಿಗೆ ಅವ್ರಿಗೆ ಬ್ಯಾಡ್ ನ್ಯೂಸ್ ಆಗಿರುತ್ತೆ. ಅದನ್ನು ಕೂಡ ನೀವು ತಿಳ್ಕೊಳ್ಬೇಕಾಗತ್ತೆ. ಏನು ಮೊದಲಿಗೆ ಗುಡ್ ನ್ಯೂಸ್ ಅನ್ನೋದು ನೋಡೋಣ ಮತ್ತು ನೆಕ್ಸ್ಟ್ ಬ್ಯಾಡ್ ನ್ಯೂಸ್ ಏನನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಈಗ ಒಂದು ಖುದ್ದಾಗಿ ಸಚಿವರು ಹೇಳಿರುವಂಥ ಪ್ರಕಾರ ಗೃಹಲಕ್ಷ್ಮಿಯರಿಗೆ ಏನು ಒಂದು ಬಡತನ ರೇಖೆಗಿಂತ ಕೆಳಗಿರ್ತಾರೆ ಅವರಿಗೂ ಖಂಡಿತವಾಗಿಯೂ ಒಂದು ಗೃಹಲಕ್ಷ್ಮಿ ಹಣ ನಾವು ಐದು ವರ್ಷದವರೆಗೆ ಹಾಕ್ತೇವೆ ಅಂತ ಸಚಿವರು ಹೇಳಿದ್ದಾರೆ. ಈಗಾಗಲೇ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಏನಿದೆ ಒಂದು ಡಿ ಬಿ ಟಿಗೆ ಪುಷ್ ಮಾಡಿದೆ, ಅದು ಕ್ರೆಡಿಟ್ ಆಗುವುದೊಂದೇ ಬಾಕಿ ಇರುವಂಥದ್ದು. ನನ್ನ ಪ್ರಕಾರ ಕೆಲವು ದಿನಗಳ ನಂತರ ಆಗಬಹುದು, ಹದಿನೈದನೇ ತಾರೀಕಿನೊಳಗಡೆ ಕ್ರೆಡಿಟ್ ಆಗ್ಬೋದು ಅಂತ ನನ್ನ ಅನಿಸಿಕೆ ಇದೆ. ಮತ್ತು ಇನ್ನೊಂದು ಬ್ಯಾಡ್ ನ್ಯೂಸ್ ಏನಪ್ಪ ಅನ್ನೋದು ನೋಡೋದಾದರೆ, ಇಲ್ಲಿ ration card B P L ration ಕಾರ್ಡ್ಗೆ ಅರ್ಹರು ಅಲ್ಲದೇ ಇದ್ದರೂ ಕೂಡ ಅವರು ಬಿ ಪಿ ಎಲ್ ಕಾರ್ಡನ್ನ ಪಡೆದುಕೊಂಡಿದ್ದಾರೆ. ಇಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೆಳಗಡೆನೇ ಒಂದು ಆದಾಯ ಇರುವಂಥವ್ರಿಗೆ ಬಿ ಪಿ ಎಲ್ ಕಾರ್ಡನ್ನ ನೀಡಿದೆ ಸರ್ಕಾರ, ಅನುಮತಿ ಇದೆ. ಆದರೆ ಇಲ್ಲಿ ಒಂದು ಇನ್ಕಮ್ ಟ್ಯಾಕ್ಸ್ ಪೇ ಮಾಡುವಂಥವರು ಮತ್ತು ಇನ್ನೂ ಹಲವಾರು ಒಂದು ಅರ್ಹತೆ ಇರಲಾರ್ದವರು ಕೂಡ ಇಲ್ಲಿ ಬಿ ಪಿ ಎಲ್ ಕಾರ್ಡನ್ನ ಪಡೆದಿದ್ದಾರೆ. ಅಂಥವರ ಒಂದು ಬಿ ಪಿ ಎಲ್ ಕಾರ್ಡ ಪಟ್ಟಿನ ಪರಿಶೀಲನೆ ಮಾಡಿದೆ ಸರ್ಕಾರ, ಈಗ ಸಿದ್ಧಪಡಿಸಿದೆ ಆ ಒಂದು ಪಟ್ಟಿ. ಆದರೆ ಮತ್ತೆ ಒಂದು ಸಾರಿ ಆ ಒಂದು ಲಿಸ್ಟ್ನ ಮತ್ತೆ ಒಂದು ಬಾರಿ ಪರಿಶೀಲನೆ ಮಾಡಿ ಆ ಒಂದು ಕಾರ್ಡುಗಳು ಯಾರು ಅರ್ಹರಿಲ್ಲ ಅಂಥ ಒಂದು ಕಾರ್ಡ್ಗಳನ್ನು ರದ್ದತಿಗೆ ಸಿದ್ಧವಾಗಿದೆ ಸರ್ಕಾರ. ಹಾಗಾಗಿ ಯಾರೆಲ್ಲ ಒಂದು ಬಿ ಪಿ ಎಲ್ ಕಾರ್ಡ್ಗೆ ಅರ್ಹತೆ ಇಲ್ಲದವರು ಕೂಡ ಈ ಒಂದು ಕಾರ್ಡ್ ಪಡೆದುಕೊಂಡಿದ್ದೀರಾ ಅಂಥವರು ದಯವಿಟ್ಟು ಕಾರ್ಡನ್ನ ಕ್ಯಾನ್ಸಲ್ ಮಾಡ್ಕೊಳ್ಳಿ, ನೀವೇ ಎ ಪಿ ಎಲ್ ಕಾರ್ಡ್ಗೆ ವರ್ಗಾವಣೆ ಮಾಡ್ಕೊಳ್ಳಿ. ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡನ್ನ ಎ ಪಿ ಎಲ್ ಕಾರ್ಡಾಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಇದು ನಿಮಗೆ ತೊಂದರೆ ಆಗುವಂಥದ್ದು. ಸರ್ಕಾರದ ಒಂದು ಏನು ಮಾಹಿತಿ ಕೊಟ್ಟಿದೆ, ನೀವು ಕೂಡ ನ್ಯೂಸಲ್ಲಿ ನೋಡ್ತಿರ್ತೀರ. ಈ ಒಂದು ಎರಡು ಸಾವಿರ ರೂಪಾಯಿಗೋಸ್ಕರ ನೀವು ಸುಮ್ಮನೆ ಬಿ ಪಿ ಎಲ್ ಕಾರ್ಡನ್ನ ಮತ್ತು ಮುಂದೆ ಒಂದು ಸಮಸ್ಯೆ ಎದುರಿಸ್ಬೇಕಾಗತ್ತೆ. ದಯವಿಟ್ಟು ಯಾರಾದರೂ ಅಂಥವರು ಇಟ್ಟುಕೊಂಡವರು ದಯವಿಟ್ಟು ಆ ಕಾರ್ಡನ್ನ ವಾಪಸ್ ನಿಮ್ಮ ತಹಸೀಲ್ ಆಫೀಸ್ಗೆ ಹೋಗಿ ಎ ಪಿ ಎಲ್ ಕಾರ್ಡಾಗಿ ಕನ್ವರ್ಟ್ ಮಾಡ್ಕೊಳ್ಳಿ ದಯವಿಟ್ಟು. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಇದೇ ರೀತಿ ಹೆಚ್ಚಿನ ಒಂದು ಇಷ್ಟ ಆಗುವಂಥ ಮಾಹಿತಿ, ನಿಮಗೆ ಉಪಯೋಗ ಆಗುವಂಥ ಮಾಹಿತಿಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾರು ಬಾಜು ಬರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಹಾಕುವಂಥ ಒಂದು ಪ್ರತಿ ಒಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ನೀವು ಆಗ ಮೊದಲು ನಮ್ಮ ವಿಡಿಯೋಗಳನ್ನು ವೀಕ್ಷಿಸ್ಬೋದು ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.